ಅಂಗವಿಲ್ಲದ ಅನುಭವಕ್ಕೆ ನೇಮವಿಲ್ಲದ ನೆನಹಯ್ಯ, ತಾಗು ಕಡೆಯಿಲ್ಲದ ಸಮಾನದ ಸುಖ ಕಂಡ ಗುಹೇಶ್ವರ ನಿರಾಳ ಕಂಡ. ಅಂಗವಿಲ್ಲದ ಅನುಭವಕ್ಕೆ ನೇಮವಿಲ್ಲದ ನೆನಹಯ್ಯ, ತಾಗು ಕಡೆಯಿಲ್ಲದ ಸುಮಾನದ ಸುಖ ಕಂಡ ಗುಹೇಶ್ವರ ನಿರಾಳ ಕಂಡ. ಕಾಯವೇ ಕಡವಸವಾಗಿ, ಮನವೇ ಯೋಗವಟ್ಟಿಗೆಯಾಗಿ, ಇಂದ್ರಿಯ ವಿಸಂಚಿನಿಂದಾದ ಉಪಮೆಯಯ್ಯ, ಏನೆಂದೆನಬಹುದು ಎಂತೆಂದು ಎನ್ನಬಹುದು. ಸುಖದ ಸೋಂಕಿನಲ್ಲಿ ಆದ ಸಮಾಧಿಯಯ್ಯ, ಅಂತರಂಗದ ಕಂತೆ ಚಿಂತೆಗೆಟ್ಟುದು ಬ್ರಹ್ಮ ಗುಹೇಶ್ವರ ಲಿಂಗದಲ್ಲಿ ಸಂಗವಯ್ಯ. ಅಲ್ಲಮ ಪ್ರಭುದೇವರು ತಮ್ಮ ತಪಸ್ಸಿನ ಧ್ಯಾನಾನಂದದ ಪರಿಯನ್ನು ಈ ಎರಡು ಪುಟ್ಟ ವಚನಗಳಲ್ಲಿ ಅಭಿವ್ಯಕ್ತ ಮಾಡಿದ್ದಾರೆ. ಅಂಗವಿಲ್ಲದ ಅನುಭವಕ್ಕೆ ನೇಮವಿಲ್ಲದ ನೆನಹಯ್ಯ. ಪ್ರಭುದೇವರ ಶರೀರ ಈಗ ಅಂಗವಿಲ್ಲದ ಅನುಭವ. ಅವರು ಜ್ಞಾನಾನಂದದಲ್ಲಿ ಭಕ್ತಿಯಲ್ಲಿ ತನ್ಮಯರಾಗಿರುವಾಗ ಅದು ಅಂಗವಿಲ್ಲದ ಅನುಭವ, ನೇಮವಿಲ್ಲದ ನೆನಹು. ನೆನಹು ಸ್ಮರಣೆ, ಅಷ್ಟು ಇಷ್ಟು ಮಂತ್ರ ಜಪ ಅಲ್ಲ, ನಿರಂತರ. ತಾಗು ಕಡೆಯಿಲ್ಲದ ಸುಮಾನದ ಸುಖ ಕಂಡ. ಅದಕ್ಕೊಂದು ಆರಂಭ ಅಂತ್ಯವಿಲ್ಲದ ಪ್ರಾರ್ಥನೆ, ಭಕ್ತಿ, ಪೂಜೆ, ತಪಸ್ಸು. ಹೀಗಾಗಿ ಆ ಆನಂದ ಕೂಡ ಸುಮಾನದ ಸುಖ, ಅದು ಪರಮಾನಂದದ ಆನಂದ. ಗುಹೇಶ್ವರ ನಿರಾಳ ಕಂಡ. ಇಂಥ ಭಕ್ತಿ ಜ್ಞಾನ ಅನುಭವದ ಆನಂದದಲ್ಲಿ ಅಲ್ಲಮ ಪ್ರಭುದೇವರು ನಿರಾಳರಾಗಿ ನಿಶ್ಚಿಂತರಾಗಿ ತಪಸ್ಸಿನಲ್ಲಿ ಇದ್ದಾರೆ. ಅವರ ಇನ್ನೊಂದು ವಚನದೊಳಗೆ ಅಭಿವ್ಯಕ್ತಿ ಮಾಡ್ತಾರೆ, ಕಾಯವೇ ಕಡವಸವಾಗಿ, ಮನವೇ ಯೋಗವಟ್ಟಿಗೆಯಾಗಿ. ಮನಸ್ಸು ಯೋಗದಂಡ, ಕಾಯ ಕಡವಸ. ಕಡವಸ ಅಂದ್ರೇನು? ಕಡವಸ ಅಂದ್ರೇನು? ಇದು ಮನಸ್ಸನ್ನು ಯೋಗದಂಡ ಅಂತಾರೆ. ಕಾಯ, ಈ ಕೆಲವರು ತಪಸ್ಸುಗಳು ತಪಸ್ಸು ಕೂತ್ಕೋಬೇಕಾದ್ರೆ ಕೆಲವು ಪ್ರಾಣಿ ಚರ್ಮಗಳನ್ನು ಹಾಸ್ಕೊಂಡು ಕೂತ್ಕೊಂಡು ತಪಸ್ಸು ಮಾಡ್ತಾರೆ. ಆದರೆ ಶಿವಶರಣರು ಇದನ್ನು ಒಪ್ಪೋದಿಲ್ಲ. ಯಾಕೆಂದರೆ ಪ್ರಾಣಿ ಹಿಂಸೆ ಆಗ್ತದ ಅಂತೇಳಿ.
ವಸ್ತ್ರ ಹಾಸ್ಕೊಂಡು ಅವಶ್ಯಕತೆ ಇದ್ದರೆ ವಸ್ತ್ರ ಹಾಸ್ಕೊಂಡು ಅಥವಾ ಪೂಜಾ ಮಣೆ ಮಾಡ್ಕೊಂಡು ಅದರ ಮೇಲೆ ತಪಸ್ಸು ಕೂತ್ಕೋತಾರೆ. ಯಾವುದೇ ಪ್ರಾಣಿಯ ಚರ್ಮದ ಮೇಲೆ ತಪಸ್ಸಿಗೆ ಕೂತ್ಕೊಳ್ಳಲ್ಲ. ಯಾಕಂತೇಳಿದರೆ ಆ ಪ್ರಾಣಿ ಚರ್ಮ ಇದೆಯಲ್ಲ, ಅದು ಹಿಂಸೆಯ ಪ್ರತೀಕ. ಆ ಒಂದು ಪ್ರಾಣಿಯನ್ನು ಚರ್ಮವನ್ನು ತೆಗೆದು ಅದನ್ನು ನಾವು ಹಾಸ್ಕೊಂಡು ಕೂತ್ಕೋತೀವಿ ಅಂತೇಳಿದರೆ ಅದು ಹಿಂಸೆಯ ಪ್ರತೀಕ. ಅದಕ್ಕಾಗಿ ಯಾವುದೇ ಪ್ರಾಣಿ ಚರ್ಮದ ಮೇಲೆ ಅವರು ತಪಸ್ಸನ್ನು ಕೂತ್ಕೊಂಡು ಗುರುಗಳು ಕೆಲವರು ಮಾಡೋದಿಲ್ಲ, ಕೆಲವರು ಮಾಡ್ತಾರೆ, ಅದು ಅವರವ್ರ ಇಚ್ಛೆ ಇರಲಿ. ಕಾಯವೇ ಕಡವಸವಾಗಿ, ನನ್ನ ಶರೀರವೇ ಒಂದು ಇಲ್ಲಿ ಹೇಳ್ತಾರೆ, ಅದೇ ವಸ್ತ್ರ. ಮನಸ್ಸೇ ಯೋಗ ಒಟ್ಟಿಗೆ, ಇಂದ್ರಿಯ ವಿಸಂಚನೆಯಿಂದಾದ ಉಪಮೇಯಯ್ಯ. ನಮ್ಮ ಪಂಚೇಂದ್ರಿಯಗಳು ಏನಿದಾವಲ್ಲ ಅವು ವಿಸಂಚನೆಯಿಂದಾದ ಉಪಮೆ. ಮನಸ್ಸು ಯೋಗದಂಡವಾದರೆ ನಮ್ಮ ಶರೀರವೇ ಒಂದು ಮೈಯನ್ನು ಆವರಿಸ್ಕೊಳ್ತಕ್ಕಂಥ ವಸ್ತ್ರ ಆದರೆ ಇಂದ್ರಿಯಗಳೇನದವಲ್ಲ ವಿಸಂಚನಿಂದಾದ ಉಪಮೇಯಯ್ಯ. ಇಂದ್ರಿಯಗಳೇನಿದಾವಲ್ಲ ಇವು ವಿಷಯಾದಿಗಳಿಂದ ದೂರವಾಗಿ ಭಕ್ತಿಯಲ್ಲಿ ತೊಡಕೊಂಡಿರ್ತಕ್ಕಂಥವು. ಸಂಚ ವಿಸಂಚ. ಸಂಚ ಅಂದರೆ ಇಲ್ಲಿ ದಾರಿ, ವಿಸಂಚ ಅಂದರೆ ವಿಶೇಷ ದಾರಿ. ಏನು ವಿಶೇಷ ದಾರಿ ಎಂಬುದಾಗಿ ಹೇಳಿದರೆ ಭಕ್ತಿಯಲ್ಲಿ ತೊಡಗಿಕೊಳ್ತಕ್ಕಂಥ ದಾರಿ. ಏನೆಂದೆನಬಹುದು, ಎಂತೆಂದೆನಬಹುದು. ಈ ಪರಿಯನ್ನು ಅಷ್ಟು ಇಷ್ಟು ಅಂತ ಮಾತನ್ನು ವರ್ಣಿಸ್ಲಿಕ್ಕೆ ಸಾಧ್ಯವೇ? ಮನಸ್ಸು ಯೋಗದಂಡ ಆಗ್ಬಿಟ್ಟಿದೆ, ಶರೀರವೇ ವಸ್ತ್ರ ಆಗ್ಬಿಟ್ಟಿದೆ, ನಮ್ಮ ಇಂದ್ರಿಯಗಳೇ ಅವು ಜ್ಞಾನ ಭಕ್ತಿ ಇವುಗಳನ್ನು ಪಡ್ಕೊಳ್ತಕ್ಕಂಥ ದಾರಿಯಲ್ಲಿ ನಿಮಗ್ನವಾಗಿಬಿಟ್ಟಿದ್ದಾವೆ. ಇದನ್ನು ಏನಂತ ಹೇಳ್ಬೇಕು? ಸುಖದ ಸೋಂಕಿನಲ್ಲಾದ ಸಮಾಧಿಯಯ್ಯ. ಹೀಗೆ ಇಡೀ ಶರೀರ, ಸ್ಥೂಲ ಸೂಕ್ಷ್ಮ ಕಾರಣ ಶರೀರವೆಲ್ಲವೂ ಕೂಡ ಭಕ್ತಿಯಲ್ಲಿ ತನ್ಮಯವಾಗ್ತಾ ಇದ್ದಾವೆ, ಲೀಯವಾಗಿ ಬಿಟ್ಟಿದ್ದಾವೆ. ಅವುಗಳನ್ನೆಲ್ಲ ಅಲ್ಲಮಪ್ರಭು ದೇವರು ಏನು ಮಾಡಿದ್ದಾರೆ? ಭಕ್ತಿಯ ಕಡೆಗೆ ಅವನ್ನೆಲ್ಲವನ್ನು ಪರಿವರ್ತನೆಗೊಳಿಸ್ಬಿಟ್ಟಿದ್ದಾರೆ. ಹೀಗಾಗಿ ಅವೆಲ್ಲ ಭಕ್ತಿ ಜ್ಞಾನ ಅನುಭವದಲ್ಲಿ ಹಂಬಲದಲ್ಲಿ ಲೀನವಾಗಿ ಬಿಟ್ಟಿದ್ದಾವೆ. ಹೀಗ ಅನ್ ಅದನ್ನು ಹೇಳ್ತಾರೆ, ಏನೆಂದೆನಬಹುದು, ಎಂತೆಂದೆನಬಹುದು. ಹೀಗೆ ಸ್ಥೂಲ ಸೂಕ್ಷ್ಮ ಕಾರಣ ಶರೀರವೆಲ್ಲವೂ ಕೂಡ ಭಕ್ತಿಯಲ್ಲಿ ತನ್ಮಯವಾಗಿಬಿಟ್ಟು ಅನುಭವದಲ್ಲಿ ಲೀನವಾಗಿಬಿಟ್ವು ಅಂತ ಹೇಳಿದರೆ ಆ ಪುಣ್ಯ, ಆ ಭಾಗ್ಯ ಅಷ್ಟು ಇಷ್ಟು ಅಂತ ಹೇಳಕ್ಕೆ ಸಾಧ್ಯವೇ? ಆಹಾ, ಎಂಥ ಮಹದ ಆನಂದ ಅಲ್ಲ. ಆ ಅಂತರಂಗದ ಕಂತೆ ಚಿಂತೆಗೆಟ್ಟುದು. ಇಲ್ಲಿ ಏನಾಗುತ್ತೆ, ಮನುಷ್ಯ ಎಲ್ಲಿವರೆಗೆ ದೇಹ ಧರಿಸಿರ್ತಾನೆ ಅಲ್ಲಿಯವರೆಗೆ ಚಿಂತೆ, ದುಃಖ, ವ್ಯಸನ ಅವು ಇವು ಆವರಿಸಿರ್ತದೆ. ಆದರೆ ಈಗ ಅಲ್ಲಮ ಪ್ರಭುದೇವರು ಇಂಥ ವಿಷಯಾದಿ ಚಿಂತೆಗಳಿಂದ ಮುಕ್ತರಾಗಿದ್ದಾರೆ. ಅಲ್ಲಮ ಪ್ರಭುದೇವರಿಗೆ ಲೌಕಿಕದಿಂದ ವಿಮುಖವಾಗಿ ಲೌಕಿಕದ ಪರಮಾನಂದದಲ್ಲಿ ತನ್ಮಯರಾಗಿ ಬಿಟ್ಟಿದ್ದಾರೆ. ಅದಕ್ಕಾಗಿ ಅವ್ರು ಹೇಳ್ತಾರೆ, ಅಂತರಂಗದ ಕಂತೆ ಚಿಂತೆಗೆಟ್ಟುದು. ಈ ಅಂತರಂಗದಲ್ಲಿ ಯಾವುದೇ ರೀತಿಯ ಕಳವಳಗಳು ಇಲ್ಲ. ಅದು ಕಂಥೆ ಅಂದ್ರೇನು? ಒಂದು ಗಂಟು ಎಲ್ಲ ಕಳ್ಕೊಂಬಿಟ್ಟಿದೆ.
ಅಂದ್ರೇನು, ಮನುಷ್ಯ ಎಲ್ಲವನ್ನು ಬೇಕು ಬೇಕು ಅಂತ ಹಿಡಿದಿರ್ತಾನೆ. ಅವನ್ನೆಲ್ಲ ಏನು ಮಾಡಿದ್ರು ಅಲ್ಲಮ ಪ್ರಭುದೇವರು? ಗಂಟನ್ನು ಬಿಚ್ಚಿದ್ರು, ಬಯಲು ಮಾಡಿದರು, ಎಲ್ಲ ದೂರ ಮಾಡಿಬಿಟ್ರು. ಬ್ರಹ್ಮ ಗುಹೇಶ್ವರ ಲಿಂಗದಲ್ಲಿ ಸಂಗವಯ್ಯ. ಅಲ್ಲಮ ಪ್ರಭುದೇವರು ವಚನದಲ್ಲಿ ಹೇಳ್ತಾರೆ, ಬ್ರಹ್ಮ ಗುಹೇಶ್ವರ ಲಿಂಗದಲ್ಲಿ ಸಂಗವಯ್ಯ ಅಂತಾರೆ. ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ಬ್ರಹ್ಮ ಗುಹೇಶ್ವರ ಅಂತಾರೆ. ಅಂದರೆ ಪರವಸ್ತು. ಬ್ರಹ್ಮ ಅಂದರೆ ಅಬೋರ್ಡ್ ಆಫ್ ಬ್ರಹ್ಮ. ಆಗಲೇ ನಾವು ಹೇಳಿದ್ವಲ್ಲ ಯೂನಿವರ್ಸ್, ಅದು ಬ್ರಹ್ಮ. ಬ್ರಹ್ಮ ಗುಹೇಶ್ವರ. ಗುಹೇಶ್ವರ ಅಂದರೆ ಅದು ದೇವಾಲಯದ ಸ್ಥಾವರಲಿಂಗದ ನಿರ್ದೇಶನ ಮಾಡ್ತಕ್ಕಿರ್ತಕ್ಕಂಥ ಹೆಸರಲ್ಲದ, ಅದು ಯೂನಿವರ್ಸ್. ಯಾವುದು ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಕರ್ತವಾಗಿರ್ತಕ್ಕಂಥ ಪಂಚಮಹಾಭೂತಗಳಿಗೆ ಮೂಲ ನಿಧಿಯಾಗಿರ್ತದೋ ಅದು ಆ ಯೂನಿವರ್ಸ್. ಇದಿಷ್ಟು ಲಿಂಗ. ಬ್ರಹ್ಮ ಗುಹೇಶ್ವರ ಲಿಂಗದಲ್ಲಿ ಸಂಗವಯ್ಯ. ಅಲ್ಲಮ ಪ್ರಭುದೇವರು ಅಂಥ ಪರವಸ್ತುವಿನಲ್ಲಿ ಪರಮಾನಂದದಲ್ಲಿ ಆ ಧ್ಯಾನದಲ್ಲಿ ತನ್ಮಯರಾಗಿದ್ದಾರೆ. ಇಲ್ಲಿ ಇಷ್ಟಲಿಂಗದಲ್ಲಿ ತನ್ಮಯರಾಗೋದು ಅಂದ್ರೆ ಏನು? ನೀವು ಈಗಾಗಲೇ ಕಲ್ಪನೆ ಮಾಡ್ಕೊಳ್ಳಿ. ಯೂನಿವರ್ಸ್, ಬ್ರಹ್ಮಾಂಡ, ಏನು ಮಿನ್ಸಾಟ್ ಉಡಾವಣೆ ಮಾಡಿದ್ರಲ್ಲ ನಮ್ಮ I S R O ವಿಜ್ಞಾನಿಗಳು, ವಿಕ್ರಮ್, ಏನು ಲ್ಯಾಂಡ್ ಆಯ್ತಲ್ಲ, ಲ್ಯಾಂಡ್ ಆದಾಗ ಫೋಟೋ ವೀಡಿಯೋಗಳನ್ನೆಲ್ಲ ಕಳಿಸಿದಲ್ಲ, ಈ ಭೂಮಿಯ ಫೋಟೋ ತೆಗಿತು. ಭೂಮಿ ಹಿನ್ನೆಲೆಗೆ ಸಾವಿರಾರು ಕೋಟಿ ನಕ್ಷತ್ರಗಳು ಚುಕ್ಕಿ ಚುಕ್ಕಿಯಾಗಿ ಇಟಿಟೆ ಇಟಿಟೆ ಕಾಣ್ತವೆ. ಈ ಭೂಮಿ ಸೂರ್ಯನ ಚಂದ್ರನ ಹತ್ತಿರ ಇದೆ, ಸೂರ್ಯನ ಹತ್ತಿರ ಇದೆ. ಈ ಎಲ್ಲ ಫೋಟೋಗಳನ್ನು ಅದು ಕಳಿಸಿದೆ. ಇಂಥ ಭೂಮಿಯ ಸುತ್ತ ಈ ಚಂದ್ರ ತಿರುಗುತ್ತಾನೆ. ಇದೇನದಲ್ಲ ಇಡೀ ಅಬೋರ್ಡ್ ಆಫ್ ಬ್ರಹ್ಮ ಎಂಬುದಾಗಿ ಹೇಳಿದರೆ ಅಲ್ಲಮ ಪ್ರಭುವರ ವಚನದಲ್ಲಿ ಹೇಳ್ತಾರೆ, ಬ್ರಹ್ಮ ಗುಹೇಶ್ವರ ಲಿಂಗದಲ್ಲಿ ಸಂಗವಯ್ಯ. ನನ್ನ ಮನಸ್ಸು ಈ ಬ್ರಹ್ಮವಾಗಿರುವ ಪರವಸ್ತುವಿನಲ್ಲಿ ಸಂಗವಾಯಿತು. ಅಂದ್ರೇನು, ನದಿ ಸಮುದ್ರವನ್ನು ಸೇರ್ತತಲ್ಲ, ನದಿ ಸಮುದ್ರ ಸಂಘವನ್ನು ಎರಡು ಒಂದಕ್ಕೊಂದು ಸೇರ್ತಾ ಇರೋದನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ. ಎಲ್ಲಿ ಆ ನಂತರ ನದಿ ನದಿಗಳು ಸೇರುವ ಸ್ಥಳವನ್ನು ಕಲ್ಪನೆ ಮಾಡ್ಕೊಳ್ಳಿ. ಕೂಡಲ ಸಂಗಮದಲ್ಲಿ ಮಲಪ್ರಭಾ, ಘಟಪ್ರಭಾ, ಕೃಷ್ಣಾ ನದಿಗಳು ಸಂಗಮದಲ್ಲಿ ಸೇರ್ತಾವೆ. ಹಾಗೆ ಎಲ್ಲೆಲ್ಲಿ ನದಿಗಳ ಸಂಗಮ, ಎಲ್ಲೆಲ್ಲಿ ನದಿ ಮತ್ತು ಸಮುದ್ರದ ಸಂಗಮಗಳನ್ನು ಕಲ್ಪನೆ ಮಾಡಿಕೊಂಡಾಗ ಅಥವಾ ನೋಡಿದ್ದನ್ನು ಮತ್ತೆ ನೆನಪಿಗೆ ತಂದುಕೊಂಡಾಗ ಏನು ಆ ಸಂಘ ಆಗ್ತದಲ್ಲ, ಹಾಗೆ ಇದು ಭಾವದಲ್ಲಿ ನೆನಹನ್ನು ದೂರ ಮಾಡಿದ ಸಂಗಮ, ವಿಷಯಾದಿಗಳನ್ನು ದೂರ ಮಾಡಿದ ಸಂಗಮ. ಆ ಪರವಸ್ತುವಿನ ಧ್ಯಾನದೊಳಗೆ ತನ್ನನ್ನೇ ತಾನು ಲೀನ ಮಾಡಿಕೊಂಡಂಥ ಲೀಯವಾದಂಥ ಸಂಗಮ. ಇಂಥ ಅಲ್ಲಮ ಪ್ರಭುದೇವರು ಈ ಧ್ಯಾನಾನಂದದ ಅನುಭವವನ್ನು ಈ ಎರಡು ಪುಟ್ಟ ವಚನಗಳಲ್ಲಿ ವಿವರಿಸಿದ್ದಾರೆ. ಅಲ್ಲಮ ಪ್ರಭುದೇವರ ಪ್ರತಿಯೊಂದು ವಚನವೂ ಕೂಡ ಇಂತಹ ಧ್ಯಾನ, ಆನಂದ, ತನ್ಮಯತೆ, ಪರಮಾನಂದ ಇವುಗಳನ್ನೇ ವಿವರಿಸ್ತವೆ. ನಾವು ಇದುವರೆಗೆ ಮನುಷ್ಯರು ನೂರೆಂಟು ಚಿಂತೆಗಳಲ್ಲಿ ಇದ್ದು ಮುಳುಗಿರ್ತೇವೆ. ಬರೇ ನಮ್ಮ ಗೋಳು ಇವನ್ನೇ ಹೇಳ್ಕೊತೇವೆ, ವಿಷಯಾದಿಗಳು ಹಂಗೆ ಹಿಂಗೆ ಅಂತೇಳಿ. ಆದರೆ ಅಲ್ಲಮ ಪ್ರಭುದೇವರ ವಚನಗಳನ್ನು ಓದಿದರೆ ಆ ಪರಮಾನಂದದ ಆನಂದವನ್ನೇ ನಮ್ಮ ಅನುಭವಕ್ಕೆ ತಂದು ಕೊಟ್ಟು ಬಿಡ್ತಾರೆ. ನಿಜವಾಗಿಯೂ ಕೂಡ ಅಮೋಘವಾದ ವಚನ, ಒಂದು ದಿವ್ಯಾನುಭವ. ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕು ನೂರ ಎಪ್ಪತ್ತ ಆರು, I Vijaya T V ಹನ್ನೆರಡು.